9 ತಿಂಗಳಿಗೆ ಅಧ್ಯಕ್ಷ ಚುನಾವಣೆ ನಡೀತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಮೊನ್ನೆ ರಮೇಶ್ ಕತ್ತಿ ಅವರು ರಾಜೀನಾಮೆ ತೆರವಾಗಿದೆ. ಸೊ ಎಲ್ಲ ಜಿಲ್ಲಾ ನಾಯಕರ ಜೊತೆ ಚರ್ಚೆ ಮಾಡಿ ಎಲ್ಲರ ಅಭಿಪ್ರಾಯ ಪಡೆದು ಇವತ್ತೊಂದು ಹಂತಕ್ಕೆ ನಿರ್ಣಯಕ್ಕೆ ಬಂದಿದ್ದೇವೆ. ಅಧ್ಯಕ್ಷರಾಗಿ ನಮ್ಮ ಹುಲಗೋಡೆ ಅವರು ರಾಯಬಾಗ್ ಕಾನ್ಸ್ಟಿಟ್ಯೂನ್ಸಿ ಆರಿಸಿ ಅವರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮುಂಚೆ ಇದ್ದವರು ಗೌಳೇಶ್ವರ ಅವರು ಮುಂದುವರಿತಾರೆ. ಸೊ ಎಲ್ಲರೂ ಅಭಿಪ್ರಾಯ ಪಡೆದ ಮಾಡಿದೀವಿ. ಎಲ್ಲ ಸದಸ್ಯರು, MLAಗಳು, ಎಲ್ಲ ನಮ್ಮ ಮಾಜಿಗಳಿರ್ಬೋದು, ಎಲ್ಲರೂ ಅಭಿಪ್ರಾಯ ಪಡೆದು ಈ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ.
ಸರ್, ಬೆಳಗ್ಗೆವರೆಗೂ ರೇಸ್ನಲ್ಲಿದ್ದವರು ಹೋಗ್ಬಿಟ್ರು ಸರ್ ಒಮ್ಮೆ ಸಡನ್ ಆಗಿ.
ಇಲ್ಲ, ಎಲ್ಲರೂ ಕೇಳಿ ಮಾಡ್ಬೇಕಾಯ್ತಲ್ಲ. ಎಲ್ಲರೂ ಮುಂದಿನ ಫ್ಯೂಚರು ರಾಜಕೀಯ ದೃಷ್ಟಿಯಿಂದ ಎಲ್ಲ ಕೂಡಿ ಒಂದು ಅಳತೆ ಮಾಡಬೇಕಾಗಿತ್ತು. ಹಿಂಗಾಗಿ ಹೊಸವಾಗಿ ಒಂದು ಅವಕಾಶ ಕೊಡೋಕೆ ಒಬ್ಬರಿಗೆ ಹೊಸಬ್ರಿಗೆ ಕೊಟ್ಟಿದ್ವಿ.
ಸರ್, ಇದು ಯುನಾನಿಮಸ್ ಆಗಿದ್ದೇನೋ ಏನು ಏನಾಗಿದೆ ಸರ್?
ಯುನಾನಿಮಸ್ ಅಲ್ಲ, ಯುನಾನಿಮಸ್ ಎಲ್ಲರೂ ಕೂಡಿ ಮಾಡಿದ್ವಿ. ಅಷ್ಟು ಜನ
ಸರ್, ಸವದಿ ಅವರು ಮತ್ತೆ ಕತ್ತಿ ಅವರು ಬರಲಿಲ್ಲ ಸರ್.
ಬರ್ತಾರೆ, ಅವ್ರೇನು ಬರ್ತಾರೆ, ಯುನಾನಿಮಸ್ ಆಗ್ತೈತಿ, ಬರ್ತಾರೆ ಅವರು. ಅವ್ರು ನೇರವಾಗಿ ಸಭೆಗೆ ಬರ್ತಾರೆ. ಇಲ್ಲ, ಎಲ್ಲಾರು ಕೂಡಿ ಡಿಸ್ಕಸ್ ಮಾಡಿ ಮಾಡಿದ್ವಿ. ಬಹಳಷ್ಟು ಜನ ಅವ್ರದ್ದು ಇತ್ತು, ದೊಡ್ಡಗೌಡರದ್ದು ಇತ್ತು, ಆಮೇಲೆ ನಮ್ಮ ಸುಭಾಷ್ ಗೌಳೇಶ್ ಅವ್ರದ್ದು ಇತ್ತು, ಮೂರು ಮಂದಿ ಇತ್ತು, ಅರವಿಂದ್ ಪಾಟೀಲ್ ಅವ್ರದ್ದು ಇತ್ತು. ಕೊನೆಗೆ ಈ ನಿರ್ಧಾರಕ್ಕೆ ಬಂದಿತ್ತು.
ಏನ್ ಸರ್, ಈ ಆಯ್ಕೆ ಹಿಂದೆ ಏನಾದ್ರು ಸ್ಟ್ರಾಟಜಿ?
ಸ್ಟ್ರಾಟಜಿ ಏನಿಲ್ಲ, ಸ್ಟ್ರಾಟಜಿ ಏನಿಲ್ಲ. ಶಾಂತ ನಡಿಬೇಕು ಅನ್ನೋದು ಅಷ್ಟೇ ಸ್ಟ್ರಾಟಜಿ. ಶಾಂತ ಇರಬೇಕು.
ಸತೀಶ್ ಜಾರಕಿಹೊಳಿ ಬಂದ್ರೆ ಸ್ಟ್ರಾಟಜಿ ಇರಲೇಬೇಕಂತ.
ಫಸ್ಟ್ ಟೈಮ್ ಎಂಟ್ರಿನೂ ಕೊಟ್ಟಿಲ್ಲ ಸರ್ ನೀವು ಡಿಸಿಸಿ ಬ್ಯಾಂಕ್ ರಾಜಕಾರಣದಲ್ಲಿ.
ಒಂದು ವರ್ಷ ಮಾತ್ರ ಉಳಿದಿದೆ ಸರ್ ಚುನಾವಣೆ. ಆ ಮುಂದಿನ ಇದನ್ನ ಇಟ್ಕೊಂಡು ಅವ್ರನ್ನ ಆಯ್ಕೆ ಮಾಡಿದ್ರ ಅಥವಾ ಹೇಗೆ ಅಂತ?
ಇಲ್ಲ, ಇದು ಚುನಾವಣೆಗೆ ಇದಕ್ಕೇನು ಸಂಬಂಧ ಇಲ್ಲ. ಒಳ್ಳೆ ರೀತಿಯಿಂದ ನಡೆಸ್ಬೇಕಾಗತ್ತಂತ ದೃಷ್ಟಿಯಿಂದ ಮಾಡಿದ್ವಿ.
ಸರ್, ಏನಾದ್ರು ಪೊಲಿಟಿಕಲ್ ಕಂಪಲ್ಷನ್ಸ್ ಇದ್ದು ಇದಕ್ಕೆ?
ರಾಯಬಾಗದವ್ರ
ಯಾವ್ದ್ರೆ
ಈ ತರ ಅಂದ್ರೆ ರೇಸಲ್ಲಿ ಇಲ್ದಿದ್ದು ಬಿಟ್ಟು ಬೇರೆ ಫೇಸ್ ಸೆಲೆಕ್ಟ್ ಮಾಡ್ಬೇಕಂತ ಆ ತರ ಏನಾದ್ರು ಪೊಲಿಟಿಕಲ್ ಕಂಪಲ್ಷನ್ ಏನಾದ್ರು?
ಏನ್ ಹಂಗೇನಿಲ್ಲ. ಎಲ್ಲರ ಅಭಿಪ್ರಾಯ ಪಡೆದಿದ್ದೀವಿ, ಅವ್ರವ್ರ ಅಭಿಪ್ರಾಯ ಹೇಳಿದ್ರು. ಯಾರಿಗೂ ನೋವಾಗದಂಗೆ ಇದನ್ನ ಡಿಸಿಷನ್ ತಗೊಂಡಿದ್ವಿ. ಒಬ್ಬರಿಗೆ ಮಾಡ್ರೆ ಒಬ್ರು
ಸರ್, ರಾಯಬಾಗದವ್ರಾದ್ರು ಕುಡಚಿ ಮತ್ತು ರಾಯಬಾಗದ ಮೇಲೆ ಹೆಚ್ಚಿನ ಆಸಕ್ತಿ ಬರ್ತಾ ಇದೆ.
ಏನ್ ಅಲ್ಲಿ ಕಲ್ಲು ಹೋಗಿ ಅಲ್ಲಿ ಬಿದ್ರೆ ನಾವೇ
ಅಲ್ಲ, ನಿಮ್ಮ ಸರ್, ನಿಮ್ಮ ಆತ್ಮೀಯ ಸರ್
ಸರ್, ಈಗ
ಶಿಗ್ಗಾಂವ್ ಚುನಾವಣೆ ನಡೀತಾ ಇದ್ರೆ ಅದು ಉಸ್ತುವಾರಿ ನಾವೇ ಇದ್ರಿ.
ಅವರು, ನಿಮ್ಮ ಆತ್ಮದ ಸರ್, ಆತ್ಮೀಯರ ಅವರು ಇಲ್ಲ.
ಎಲ್ಲರೂ ಆತ್ಮೀಯರ ಅವ್ರು, ಅಷ್ಟು ಜನ ಆತ್ಮೀಯರ ನಮ್ಮ ಜೊತೆನೇ ಇದ್ದಾರೆ.
ರಮೇಶ್ ಜಾರಕಿಹೊಳಿ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು, ನೀವು ಕೂಡ ಫಸ್ಟ್ ಟೈಮ್ ಅಂದ್ರೆ ಬಹಳ ದಿನಗಳ ನಂತರ ಒಂದೇ ವೇದಿಕೆಯಲ್ಲಿ ಕಾಣಿಸ್ತಾರೆ.
ಡಿಸಿಸಿ ಬ್ಯಾಂಕ್ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿದ್ರು.
ಯಾಕೆ ಎಲ್ಲಾರ್ದು ಒಂದೊಂದು ಕ್ಯಾಂಡಿಡೇಟ್ ಇತ್ತಲ್ಲ, ಮೂರು ಮೈಲ್ ಒಂದ್ ಬೇರೆ ಬೇರೆ ಕ್ಯಾಂಡಿಡೇಟ್ ಇತ್ತು, ಮತ್ತೆ ಒಂದೇ ಮಾಡ್ಲಿಕ್ಕೆ ಕೂಡ್ಲೇಬೇಕಾಯ್ತು, ಕೂಡಿದ್ವಿ.
ನಿಮ್ ಕ್ಯಾಂಡಿಡೇಟ್, ನಿಮ್ ಕ್ಯಾಂಡಿಡೇಟ್ ಯಾರು ಸರ್?
ನೀವು ಅವ್ರನ್ನ ಕನ್ವಿನ್ಸ್ ಮಾಡಿದ್ರ ಅಥವಾ ಅವ್ರು ನಿಮ್ಮನ್ನ ಕನ್ವಿನ್ಸ್?
ನಿಮ್ ಕ್ಯಾಂಡಿಡೇಟ್.
ನಮ್ದೆಲ್ಲ ಅದಾರ ಎಲ್ಲರೂ ಕ್ಯಾಂಡಿಡೇಟ್. ರಮೇಶ್ ಜಾರಕಿಹೊಳಿ, ಲಕ್ಷ್ಮಣ್ ಸವದಿ, ಪ್ರಭಾಕರ್ ಕೋರೆ, ಕೋಟಿ ಮಠ್, ಪ್ರಕಾಶ್ ಹುಕ್ಕೇರಿ, ಎಲ್ಲರೂ ಕ್ಯಾಂಡಿಡೇಟ್ ಅದ. ಘಾಟಿಗೆ ಅವ್ರದ್ದು ಎಲ್ಲಾರು ಕ್ಯಾಂಡಿಡೇಟ್ ಅದ.
ಸರ್, ಈಗ ರಾಜ್ಯದಲ್ಲಿ ಮೂರ್ ಕಡೆ ಚುನಾವಣೆ ನಡೀತಾ ಇದೆ ಬೈ ಎಲೆಕ್ಷನ್.
ಓಕೆ,
ಯಾವ ರೀತಿ ಈಗ ಮತದಾನ ಕೂಡ
ಶಿಗ್ಗಾಂವ್ ಉಸ್ತುವಾರಿ ತಾವಿದ್ರಿ.
ನಡೀತಾ ಇದೆ. ಮೂರು ಕಡೆ ಗೆಲ್ಲು ವಿಶ್ವಾಸ ಇದೆ, ಗೆಲ್ಪಂತ ಆಸೆ ಇದೆ. ಇನ್ನೇನು ಅರ್ಧ ಅವ್ರ ಭವಿಷ್ಯ ನಿರ್ಧಾರ ಆಗಿದೆ, ಇನ್ನೊಂದು ಅರ್ಧ ಇನ್ನೊಂದು 5 ಅವರ್ಸ್ ಇದೆ. ಸೊ ಕಾದ್ ನೋಡೋಣ.
ಮತದಾನ ಮಾಡಕ್ ಕರೆ ಕೊಡ್ತೇವೆ.
ಈಗಾಗಲೇ ಹೇಳಿದ ನಾನು ರಿಕ್ವೆಸ್ಟ್ ಮಾಡಿದ್ವಿ. ಸುಮಾರು ಎಷ್ಟು 105 ಹಳ್ಳಿಗೆ ಅಡ್ಡಾಡಿವ್ರಿ, 105.
ಬೊಮ್ಮಾಯಿಯವ್ರು ಹೇಳ್ತಾರೆ, ಓಲೈಕೆ ರಾಜಕಾರಣ ಮಾಡ್ತಾ ಇದ್ರಂತ ಬೊಮ್ಮಾಯಿಯವರು ಹೇಳ್ತಾ ಇದಾರೆ.
ಯಾವ್ದ್ರೆ?
ಬೊಮ್ಮಾಯಿಯವರು ಇವತ್ತು ಓಲೈಕೆ ರಾಜಕಾರಣ ಮಾಡ್ತಾ ಇದಾರೆ ಕಾಂಗ್ರೆಸ್ನವರು.
ನಾವು ಎಲ್ಲಾನು ಸಮಾನ ದೃಷ್ಟಿಯಿಂದ ನೋಡ್ತೀವಿ. ಯಾರು ಓಲೈಕೆ ಒಬ್ರಿಗೆ ಹೆಚ್ಚು ಕಡಿಮೆ ಅಲ್ಲ, ನಮ್ಮಲ್ಲೆಲ್ಲ ಸಮಾನ. ಬಸವಣ್ಣವರ ಸಿದ್ಧಾಂತ ಸಮಾನ ಅವಕಾಶ, ಸಮಾನ ಮನಸ್ಕರ ಅಷ್ಟೇ.
ಸತೀಶ್ ಜಾರಕಿಹೊಳಿ ಯಮಕನಮರಡಿಗಿಂತಲೂ ಈ ಶಿಗ್ಗಾವಿಯನ್ನ ಬಹಳ ಗಂಭೀರವಾಗಿ ತಗೊಂಡಿದ್ರು.
ಪಕ್ಷದ ಆದೇಶ ಇತ್ತು, ಇದು ಮಾಡ್ಲೇಬೇಕಾಗಿತ್ತು, ಮಾಡಿದ್ರು ಪಕ್ಷದ.
ಬಟ್ ಇಷ್ಟು ಗಂಭೀರ ಯಾಕೆ ಸರ್? ಅಂದ್ರೆ 1,000 ಜನ ಇದ್ರು ನೀವು ಅಲ್ಲಿ.
ಸಂಧಾನಕ್ಕೂ ನೀವು ಹೋಗ್ತೀರಿ ಸರ್, ಸಂಧಾನಕ್ಕೂ ಎಲ್ಲ ಮಾಡ್ತೀವಿ, ಸಂಧಾನ ಮಾಡಿದ್ರಿ.
ಮಾಡಿದ್ವಿ ಎಲ್ಲ. ಎಲ್ಲಿ ನಮ್ಮವ್ರು ಇದ್ದಾರೆ, ಎಲ್ಲ ಟೀಮ್ ಇದೆ, ಪಕ್ಷದ ಕಾರ್ಯ ಎಲ್ಲ ರಾಜ್ಯದಿಂದ ಕೂಡ
ಬೆಳಗಾವಿಯಲ್ಲಿ ಈಗ SDA ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡು ಸುಮಾರು ಒಂದು ವಾರ ಕಳೆದ್ರು ಕೂಡ ಆರೋಪಿ ಬಂಧನ ಆಗಿಲ್ಲ.
ನೋಡೋಣ, ಅದು ರಿಪೋರ್ಟ್ ಬರ್ಬೇಕಲ್ಲ, ರಿಪೋರ್ಟ್.
ಶಿಗ್ಗಾವಿ ಆಯ್ತು, ಈಗ ಶಿಗ್ಗಾವಿ ಮಹಾರಾಷ್ಟ್ರ ಎಲೆಕ್ಷನ್
ಮಹಾರಾಷ್ಟ್ರದಲ್ಲಿ ಮಾಡ್ಲೇಬೇಕು. ಕೆಲವರು ನಮ್ಮ ಗಡಿ ಭಾಗಕ್ಕಿದೆಲ್ಲ ಕೆಲವು ಕಡೆ ಮಾಡಲೇಬೇಕು, ಮಾಡ್ತೀವಿ. ಗಡಿ ಭಾಗದಲ್ಲಿ ಇರುವಂತ ಕಾನ್ಸ್ಟಿಟ್ಯೂನ್ಸಿ ವಿಸಿಟ್ ಮಾಡ್ತೀವಿ.
ಈ ಬೈ ಎಲೆಕ್ಷನ್ ಅಲ್ಲಿ ಎಲ್ಲೋ ಒಂದ್ ಕಡೆ ಮಾತಿನ ಇವು ಬಹಳಷ್ಟು ಅದು ಕರಿಯ ಅನ್ನುವಂಥದ್ದು.
ಹೌದು, ಫುಲ್ ಏನು ಸಿಕ್ಕಾಪಟ್ಟೆ ಆಯ್ತು ಏನು ಚುನಾವಣೆ.
ಸೊ ವೈಯಕ್ತಿಕವಾಗಿ ಎಲ್ಲೋ
ನಾವು ಇಲ್ಲಿ ಕೂಡ ಹೇಳಿದ್ವಿ, ವೈಯಕ್ತಿಕ ಆಗ್ಬಾರ್ದು ಅಂತ ಹೇಳಿದ್ವಿ. ರಾಜಕೀಯವಾಗಿ ಅಭಿವೃದ್ಧಿ ಅಷ್ಟೇ ನಾವು ಮಾತಾಡಬೇಕು. ಇಂಡಿವಿಜುವಲ್ ಮಾತಾಡೋದು ಭಾಳ.
ಬೆಳಗಾವಿಯಲ್ಲಿ ಅಧಿಕಾರಿಗಳಿಗೆ ಕಿರುಕುಳಗಳು ಕೂಡ ನಡೀತಾ ಇದೆ. ಮಹಿಳಾ ಅಧಿಕಾರಿಗಳಿಗೆ ಕೆಳ ಹಂತದವರು
ನಡೀತಾ ಇದೆ ಅದು.
ನಕಲಿ ಸಹಿ ಮಾಡಿ.
OBC ಹಾಸ್ಟೆಲ್ ಅಧಿಕಾರಿಗಳ
ಏನ್ ಮಾಡ್ಲಿ ಹೇಳ ಗುರು?
ನಕಲಿ ಸಹಿ ಮಾಡಿಕೊಂಡು ಹಿಂಗೆಲ್ಲ ಕೆಲವೊಬ್ಬರನ್ನ ಪ್ರವೋಕ್ ಮಾಡೋದು.
ಎನ್ಕ್ವೈರಿ ಮಾಡ್ತಿದಾರೆ. ಏನೋ ಯೂಟ್ಯೂಬ್ ಅಲ್ಲಿ ಹಾಕಿರೋ ಕೆಲವು ವಿಷಯ ಗಮನಕ್ಕೆ ಬಂದಿದ್ದಾರೆ.
ಸರ್, ಈಗ ಒಂದು ನಕಲಿ ಏನ್ ಮಾಡಿದ್ರೆ ಅವ್ರ ಮೇಲೆ ಕ್ರಮ ಆಗ್ಬೇಕು. ಇಲ್ಲಾಂದ್ರೆ ಏನ್ 80 ಜನ ಸಿಬ್ಬಂದಿಗಳು ಏನ್ ಲೆಟರ್ ಬರ್ತಿದ್ದಾರೆ, ಅದು ನಿಜಾನ ಅನ್ನುವಂಥದ್ದು.
ಇನ್ನು ಎನ್ಕ್ವೈರಿ ಮಾಡ್ಬೇಕಲ್ಲ. ಈಗ ಅವ್ರ ಇಲಾಖೆಗೆ ಸೆಕ್ರೆಟರಿ ಪತ್ರ ಬರೆದಿದ್ದಾರೆ.
ಅಂದ್ರೆ 80 ಜನ ಬರ್ದಿದ್ದಾರೆ ಅಂದ್ರೆ ಅದೇನ್ ಸಾಮಾನ್ಯ ಅಲ್ಲ. ಇವ್ರು
ಬಹಳ ಗಂಭೀರ ಆರೋಪ ಇದಾವೆ ಸರ್.
ಸಿಬ್ಬಂದಿಗಳನ್ನ ಕೊಟ್ಟಿದ್ದಾರೆ, ಅದಕ್ಕೆ ಸ್ಪಷ್ಟನೆ ಕೊಡೋ ಕೆಲಸ ಆಗ್ತಿದೆ.
ನೋಡೋಣ, ಈಗ ಏನಿಲ್ಲ, ನಾನು ಒಬ್ಬರಾಗಿ ಮಾಡೋಕ್ಕಾಗಲ್ಲ. ಸಂಬಂಧಪಟ್ಟ ಇಲಾಖೆ ಇದೆ, ಅವ್ರು ಎನ್ಕ್ವೈರಿ ಮಾಡ್ಬೇಕು.
ಅಲ್ಲ, ಅಧಿಕಾರಿಗಳಿಗೆ ಎಲ್ಲೋ ಒಂದ್ ಕಡೆ
ಬಹಳ ಗಂಭೀರ ಆರೋಪ ಇದಾವೆ ಸರ್.
ಮಹಿಳಾ ಅಧಿಕಾರಿಗಳಿಗೆ ಬದುಕಕ್ಕೆ ಬಿಡ್ತಾ ಇಲ್ಲ ಅಂತ ಆರೋಪ ಮಾಡ್ತಾರೆ.
ಸರ್, ಅಧಿಕಾರಿಗಳ ಕಮಿಷನ್ ಸಲುವಾಗಿ ಕಿತ್ತಾಟ ನಡೆದಿದೆ ಅಂತ ಹೇಳ್ತಿದ್ದಾರೆ ಸರ್.
ನೋಡಿ, ಅದು ಅದಕ್ಕೆ ಸುಮಾರು ದಿನ 6 ತಿಂಗಳಿಂದ ನಡೀತಾ ಇದೆ ಅದು ಹೊಸ ಜನಗಳು. ಈಗೂ ಸರ್ಕಾರ ಅದ್ರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಿದ್ರೆ ಕೆಲವು ಮಂದಿ ಆಕ್ಷನ್ ತಗೋತೀವಿ ಅದು ಕೆಲವು ಮಂದಿ.
ಅಲ್ಲ ಸರ್, 2 ದಿನ ಕರೆಂಟ್ ಬಿಟ್ಟು ಕರೆಂಟ್ ಕಟ್ಟಾಗಿ ಮಾಡಿದ್ರು ಹಾಸ್ಟೆಲ್ನಲ್ಲಿ ಬಿಲ್ ಕಟ್ಟಲ್ಲ.
ಈಗ ಅದೆಲ್ಲ ಎನ್ಕ್ವೈರಿಲಿ ಎಲ್ಲ ಬರ್ತದೆ. ಅವ್ರಿಗೆ ಫುಡ್ ಸಪ್ಲೈ ಇರ್ಬೋದು, ಅವ್ರ ಬಿಲ್ ಹೆಲ್ಡಪ್ ಆಗಿರ್ಬೋದು, ಎಲ್ಲ ಚರ್ಚೆ ಆಗ್ತದೆ.
ಸರಿ, ಮಹಾರಾಷ್ಟ್ರ ಎಲೆಕ್ಷನ್ ಅಲ್ಲಿ ಮತ್ತೆ ಅಲ್ಲೂ ಪಂಚ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ ಕಾಂಗ್ರೆಸ್ ಮ್ಯಾನಿಫೆಸ್ಟೋದಲ್ಲಿ. ಸೊ ಎಲ್ಲ ಕಡೆ ಕರ್ನಾಟಕ ಮಾಡೆಲ್ ವರ್ಕೌಟ್ ಆಗ್ತದೆ.
ನೋಡೋದು, ಪ್ರಯತ್ನ ಮಾಡ್ತೀವಿ. ಅಲ್ಲಿ ಜನ ಅದನ್ನ ಹೆಂಗೆ ಸ್ವೀಕಾರ ಮಾಡ್ತಾರೆ ನೋಡಿ.
Okay, thank you.